ಈ ಎರಡು ಕಾಳಲ್ಲೂ ನಮಗೆ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಪ್ರೋಟೀನ್ಸ್ ನಮಗೆ ಸಿಗುತ್ತೆ ಇವತ್ತು ನಾನು ನಿಮಗೆಲ್ಲ ಒಂದು ಸ್ಪ್ರೌಟ್ಸ್ ಅಂದ್ರೆ ಮೊಳಕೆ ಬಂದಿರುವಂತಹ ಕಾಳುಗಳಲ್ಲಿ ಮಾಡುವಂತ ಚಾಟ್ಸ್ ಯಾವ ತರ ಅನ್ನೋದನ್ನ ತೋರಿಸ್ಕೊಡ್ತೀನಿ ಮೊಳಕೆ ಕಾಳಿನ ಚಾಟ್ಗೆ ಗೆ ಸಾಮಗ್ರಿಗಳು ಒಂದು ಬೌಲ್ ಹೆಸರುಕಾಳು ಮೊಳಕೆ ಅಂಥದ್ದು ಅರ್ಧ ಬೌಲ್ ಕಡಲೆಕಾಳು ನೆನೆಸಿರೋ ಅಂಥದ್ದು ಎರಡು ಚಮಚ ಕ್ಯಾರೆಟ್ ತುರಿ ಎರಡು ಚಮಚ ಸೌತೆಕಾಯಿ ಕಟ್ ಮಾಡಿರೋದು ಎರಡು ಚಮಚ ಈರುಳ್ಳಿ ಕಟ್ ಮಾಡಿರೋದು ಎರಡು ಚಮಚ ಟೊಮ್ಯಾಟೊ ಕಟ್ ಮಾಡಿರೋದು ಕಟ್ ಮಾಡಿರೋ ಒಂದು ಹಸಿಮೆಣಸಿನ್ಕಾಯಿ ಅರ್ಧ ನಿಂಬೆ ಹುಳಿ ಅರ್ಧ ಚಮಚ ಖಾರದ ಪುಡಿ ಅರ್ಧ ಚಮಚ ಚಾಟ್ ಮಸಾಲಾ ಪುಡಿ ಅರ್ಧ ಚಮಚ ಬೆಲ್ಲದ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಈಗ ನಾನು ಮೊಳಕೆ ಬಂದಿರುವಂತ ಕಾಳುಗಳನ್ನ ತಗೊಂಡಿದ್ದೀನಿ ಅದು ಯಾವುದಪ್ಪ ಅಂತ ಅಂದರೆ ಹೆಸರು ಕಾಳು ಮತ್ತು ಕಡಲೆಕಾಳು ಈ ಎರಡು ಕಾಳಲ್ಲೂ ನಮಗೆ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಪ್ರೋಟೀನ್ಸ್ ನಮಗೆ ಸಿಗುತ್ತೆ ಅಷ್ಟೇ ಅಲ್ಲ ವಿಟಮಿನ್ ಸಿ ರಿಚ್ ಮತ್ತು ಅತ್ಯಂತ ಹೆಚ್ಚಾಗಿರುವಂಥ ಫೈಬರ್ ಕಂಟೆಂಟ್ ಕೂಡ ಇದರಲ್ಲಿರುತ್ತೆ ಮತ್ತು ಆಕ್ಸಿಡೆಂಟ್ಸ್ ತುಂಬಾ ಜಾಸ್ತಿ ಇರೋದರಿಂದ ನಮ್ಮ ದೇಹದಲ್ಲಿ ಇಮ್ಯೂನ್ ಪವರ್ನ ಹೆಚ್ಚು ಮಾಡುವಂಥ ಗುಣಶಕ್ತಿ ಕೂಡ ಇದರಲ್ಲಿ ಇರುತ್ತೆ ಈಗ ಒಂದು ಬೌಲ್ ನಲ್ಲಿ ಸುಮಾರು ಒಂದು ಇಡಿ ಹೆಸರು ಕಾಳು ಒಂದು ಇಡಿ ಕಡಲೆ ಕಾಳಿರೋ ಮೊಳಕೆ ಕಾಳುಗಳನ್ನ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ ಎರಡ್ ಸ್ಪೂನ್ ತುರ್ದಿರೋ ಕ್ಯಾರೆಟ್ ಎರಡು ಸ್ಪೂನ್ ಚಾಪ್ ಮಾಡಿರೋ ಕುಕುಂಬರ್ ಎರಡು ಸ್ಪೂನ್ ಆನಿಯನ್ ಟೇಸ್ಟ್ಗೆ ಬೇಕಾಗಿರೋಷ್ಟು ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಚ್ಚ ಖಾರದ ಪುಡಿ ಸ್ವಲ್ಪ ಚಾಟ್ ಮಸಾಲ ಪುಡಿ ಇದು ಜಸ್ಟ್ ಫ್ಲೇವರ್ಗಷ್ಟೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಇದು ಸ್ವಲ್ಪ ಸ್ವೀಟ್ನಿಂಗ್ ಥರ ಎಲ್ಲ ಐಟಮ್ಸು ಹಾಕೊಂಡ್ಮೇಲೆ ಕ ಚೆನ್ನಾಗಿ ಮಿಶ್ರಣ ಮಾಡಬೇಕು ನಮಗೆ ಒಂದು ಸ್ವಲ್ಪ ಉಳಿಬೇಕಪ್ಪ ಅಂದರೆ ಮಾವಿನಕಾಯಿ ತುರಿದಿರುವಂಥ ಮಾವಿನಕಾಯಿ ಒಂದು ಅಷ್ಟು ಹಾಕೋಬೋದು ಅಷ್ಟೇ ಅಲ್ಲ ನಿಂಬೆ ಹಣ್ಣಿನ ರಸಾನ ಲಾಸ್ಟ್ನಲ್ಲಿ ಹಾಕೋಬೋದು ಇದು ಯಾಕಪ್ಪ ಅಂತಂದರೆ ಇದು ವಿಟಮಿನ್ ಸಿ ರಿಚ್ಚು ಮತ್ತು ಡೈಜೆಷನ್ಗೆ ಕೂಡ ನಮಗೆ ತುಂಬ ಉಪಯೋಗಕಾರಿ ಈ ಥರ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡಿರೋಂಥ ಮಿಕ್ಸ್ಚರ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದು ಚೆನ್ನಾಗಿ ಮಿಕ್ಸ್ ಮಾಡಿ ಈ ದಿಢೀರ್ ಸ್ಪ್ರೌಟ್ ಚಾಟ್ ಸವಿಯಲ್ಲೂ ಸಿದ್ಧವಾಗಿದೆ ಈವ್ನಿಂಗ್ಸ್ ಆಗಿದ ತಕ್ಷಣ ನಮ್ಗೆಲ್ಲಾರ್ಗು ಜಂಕ್ ಫುಡ್ ತಿನ್ನಬೇಕು ಮಸಾಲಾ ಪುರಿ ತಿನ್ನಬೇಕು ಈ ತರ ಎಲ್ಲ ಗ್ರೇವಿಂಗ್ಸ್ ಇರುತ್ತೆ ಅಂತ ಸಮಯದಲ್ಲಿ ನಾವು ಈ ತರ ಚೆನ್ನಾಗಿ ಚಟ್ಪಟ ಸ್ಪೈಸಿ ಆಗಿರೋ ಅಂತ ಸ್ಪ್ರೌಟ್ಸ್ ನ ನಾವು ಮಾಡಿಕೊಟ್ಟಾಗ ನಮ್ಮನೆಯಲ್ಲಿ ಅಂತ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಯಾವತ್ತು ಜಂಕ್ ಫುಡ್ ತಿನ್ನಬೇಕು ಅನ್ನೋ ಆಸೆನೆ ಕಂಪ್ಲೀಟ್ ಆಗಿ ಬಿಟ್ಬಿಡ್ತಾರೆ ಅಷ್ಟೇ ಅಲ್ಲ ಇದು ಹೈಲಿ ನ್ಯೂಟ್ರಿಷಿಯಸ್ ಫುಡ್ ಆಗಿರೋದ್ರಿಂದ ಹೀಗೆ ದಿನನಿತ್ಯ ನಾವು ಅತ್ಯಂತ ಪೌಷ್ಟಿಕ ಆಹಾರನ ಸೇವಿಸ್ತಾ ಹೋದಾಗ ನಮ್ಮ ಬಾಡಿಯಲ್ಲಿರೋ ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯೂನ್ ಪವರ್ ಹೆಚ್ಚುತ್ತಾ ಹೋಗುತ್ತೆ ಈಗ ನೋಡಿದ್ರೆಲ್ಲ ವೀಕ್ಷಕರೇ ತುಂಬ ಸಿಂಪಲ್ ಆಗಿ ಅತ್ಯಂತ ಪೌಷ್ಟಿಕ ಆಹಾರನ ಹೇಗೆ ತಯಾರಿಸ್ಬೋದು ಕಮ್ಮಿ ಸಮಯದಲ್ಲಿ ಅಂತ ಇದೇ ರೀತಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಸಂಜೆ ಹೊತ್ತು ಅಥವಾ ಬೆಳಗ್ಗೆ ಹೊತ್ತು ಈ ಥರ ಸ್ಪ್ರೌಟ್ಸ್ ಚಾಟ್ನ ಮಾಡಿಕೊಡಿ ಮತ್ತೆ ಮನೆಯಲ್ಲಿರೋರ್ನೆಲ್ಲರನ್ನು ಆರೋಗ್ಯಕರವಾಗಿ ಮಾಡಿ ಇದರಿಂದ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನಿಯಂತ್ರಿಸೋದಲ್ಲದೆ ನಮ್ಮ ಬಾಡಿ ಇಮ್ಯುನಿಟಿ ಪವರ್ನ ಕೂಡ ಇಂಪ್ರೂವ್ ಮಾಡಿ ಕೊಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಇದೇ ರೀತಿ ಸ್ವಾದಿಷ್ಟವಾದಂಥ ಆಹಾರದೊಂದಿಗೆ ನಿಮ್ಮನ್ನು ಭೇಟಿ ಮಾಡೋಣ ಅಲ್ಲಿವರೆಗೂ ನಮಸ್ಕಾರ